ಅಲ್ಲ ನೋಡು, ತಟ್ಟಾಗಿ ಮಲ್ಕೊಂಡಿರೋದು ನೋಡು. ಅಯ್ಯೋ ಒಳ್ಳೆ ಹುಡುಗನ. ಇದೇನಿದು ಊಟ ಎತ್ಕೊಂಬ ಅಂತ ಹೇಳ್ಬಿಟ್ಟು ಹಿಂಗೆ ಬರ್ತಾ ಇದೆಯಾ?
ಎತ್ಕೊಂಬರಿಲ್ಲ ನೀನು ಊಟ?
ವಾ, ಏನೋ ಓಂ ಜಿಮ್ ಮಂತ್ರಿಗಳಿಗೆ ಊಟ ಬರಲಿ ಅಂದ್ರೆ ಬಂದ್ಬಿಡ್ತದೆ ನೋಡು. ಪಾಪ ಮಾಡಬೇಡ ಅಡುಗೆ.
ಮನ್ಯಾಗ ಇಬ್ರು ಹೆಂಗ್ಸ್ರಿದ್ದೀರ, ಅಡುಗೆ ಮಾಡಕ್ಕೆ ಇಷ್ಟೊತ್ತು ಬೇಕಾ?
ಅವರೆಲ್ಲ ಶಿವನು ರುದ್ರನ?
ಅವ್ರು ಅಲ್ಲಿಗೆ ಹೋದ್ರು. ಏನು ನಾವು ಹೋಗ್ಬೇಕು ಹೋಗ್ಬೇಕಂತ ಅಲ್ಲೇ ಕೂತ್ಲಿಕ್ತಾರೆ. ಅದಕ್ಕೆ ಎಲ್ಲ ನೋಡ್ಕೊಂಡು ಹೋಗ್ರಪ್ಪ ಅಂತ ಕಳಿಸ್ಬಿಟ್ಟ. ನಾನು ಮನೆಗೆ ಬಂದೆ.
ಅಲ್ಲ ಆವಾಗ ಅಷ್ಟು ಹೇಳ್ಬಿಟ್ಟು ಇವಾಗ ಹೋಗು ಅಂತ ನೀನೇ ಕಳಿಸ್ತಾ?
ಹೋಗ್ಲಿ ಬಿಡು, ಮಾತಾಡ್ಲಿ ಬಿಡು. ಅವ್ನ ರಘು ಒಬ್ನು ಎಷ್ಟು ಅಂತ ಒದ್ದಾಡ್ದಾನ, ಅದೇನೋ ನೋಡ್ಕೊಂಡ್ ಬರ್ಲಿ ಬಿಡು.
ಅಯ್ಯೋ ಇವ್ರಿಬ್ರಿಗೂ ಮೊದಲೇ ಪಾಪ ಜಾಸ್ತಿ, ಹೊಡೆದಿಗಿಡ್ದು ಬಿಟ್ಟಾರು. ತಿರುಗಿ ಪೊಲೀಸ್ ಕಂಪ್ಲೇಂಟು ಅದು ಇದು ಅದಾತ್ವ.
ಅಯ್ಯ, ಅದೆಲ್ಲೋ ಕಂಪ್ಲೇಂಟ್ ಕೊಡ್ತಾರೆ, ಕೊಡ್ಲಿ ಬಿಡು. ನಿಂಗೆ ಯಾಕ? ನಾನು ಕಳ್ಸಿದ್ದೀನಿ ನನ್ನ ಮಕ್ಕಳನ್ನ, ಅದೇನು ಮಾಡ್ತಾರ ಮಾಡ್ಕೊಂಡ್ ಬರ್ಲಿ. ವಾ, ಇದೇನಿದೆ ಇವರಿಬ್ರು ಇದ್ರಾಗ ಮಲ್ಸಿದ್ಯಾ?
ರಾಮ್ ಇದ್ರಾಗ ಆಟ ಆಡ್ತಾ ಇದ್ವಾ, ಇವ್ನ ಮೋನು ಇಲ್ಲಿ ಕುಳಿಸ್ಬಿಟ್ಟು ಹೋಗಿದ್ನ್ಯಾ, ಇಬ್ರು ಹಂಗೆ ಮಲ್ಕೊಂಡವ್ರು, ಅದಕ್ಕೆ ಬೆಡ್ಶೀಟ್ ತಂದು ಹಚ್ಚಿದೆ.
ಓ, ಎಲ್ಲ ಮಲ್ಕೊಳ್ಳಿ ಬಿಡು.
ಯಾಕೋ ನಂಗೆ ಸಮಾಧಾನ ಇಲ್ಲಪ್ಪ, ರುದ್ರನು ರಘು ಅಲ್ಲಿಗೆ ಹೋಗಿರೋದು, ಇವ್ರಿಗೆ ಮೊದಲೇ ಕೋಪಗಳು ಜಾಸ್ತಿ.
ಏನಾಗಲ್ಲ ಬಿಡು. ಇವನು ಅಂಬೂಜಿ ನೋಡ್ಬೇಕು ಅಂತ ಐತ್ನೆ?
ಇಲ್ಲ ಹೋಗಿಲ್ಲ, ಅಲ್ಲಿ ತಟ್ಟ ಇದ್ರೆ ಅದನ್ನ ಎಳ್ಕೊಂಬಂದು ಇಲ್ಲಿ ಆಡ್ಕೊಂಡಿದ್ನು.
ಅದೇನು ಮಾಡ್ಕೊಂಡ್ಲು ಅದೇನು ಕತೆನೋ. ಬರೋವಾಗ 1 ರೂಪಾಯಿ ಕಾಸಿರಿಲ್ಲ ಅವಳ ಹತ್ರ. ನಾನು ಮರ್ತೋಗ್ಬಿಟ್ಟು ಕೊಡೋದು. ಅದೆಡ ಬಿಡಗ ಕಾಸುಲ್ಗೆ ಅದೇನು ಮಾಡ್ಕೊಂಡ್ರ ಏನೋ.
ಹೋಗ್ಬಿಟ್ಟು ಕೊಟ್ಬಿಟ್ಟು ಬಾ ಹೋಗು.
ಹೌದಾ, ತಡಿ ಹಂಗೆ ಮಾಡ್ತೀನಿ. ಪಾಪ ಕಾಸು ಅದೇನು ಮಾಡ್ಕೊಂಡ್ಲ ಏನೋ.
ನಿಜ್ವಾ ಹೋಗು ನೋಡೋಣ, ಮನೆಯಿಂದ ಆಚೆ ಹೋಗುವ. ಅವಳಕ್ಕಿನ್ನ ರಾಕ್ಷಸ ಆಗ್ಬಿಡ್ತೀನಿ ನಾನು ಇವಾಗ.
ಖರ್ಚ್ಕೊಂಡು ಕಾಸು ಬೇಡ, ಮನೆ ತುಂಬ ಜನ ಅವ್ರೆ, ಮಕ್ಕಳು ಮರಿ ಅವ್ರೆ. ಹಾಂ, ಬೇಡ ಖರ್ಚು ಕಾಸು.
ಒಂದೆರಡು ದಿವಸ ಬಿಂಕ ಬಿನ್ನಾಣವಾಗಿರು, ಅದೇನ್ ಮಾನ ಮರ್ಯಾದೆ ಇಲ್ದೋಣಂಗೆ ಆಗ್ತಾ ಇದೆಯಾ? ಆವಾಗ ನಿನ್ ಬೆಲೆ ತಿಳಿತದೆ. ಇವಾಗ ತಿರ್ಗಾ ನೀನ್ ಹೋಗಿದ್ದಿ ಅಂದ್ರೆ ತಿರ್ಗಾ ಅದೇ ರಾಗ ಅದೇ ತಾಳ. ನೀನ್ ಬಾಯಿ ಮುಚ್ಕೊಂಡಿರು.
ಹಾಗಾದ್ರೆ ರುದ್ರನ್ ಬಂದ್ರೆ ಕಟ್ ಕಳಿಸ್ತೀನಿ ಹೇಳಿ ಕಾಸು.
ಓ ತಿರ್ಗಾ ಬೈತಾನೆ ಹೇಳು, ಬೈಸ್ಕ, ನಂಗೇನಾಗ್ಬೇಕು?
ನಿಂದು ಒಳ್ಳೆ ಖಾತೆ ಆಯ್ತು. ಹೋಗ್ರ ಅಷ್ಟೊತ್ತು ಮಲ್ಕೊಂತೀನಿ, ಅಡುಗೆ ಆದ್ಮೇಲೆ ಬುರ್ಸು. ಏನು 4 ಜನಕ್ಕೆ ಅಡುಗೆ ಮಾಡಕ್ಕೆ ಅದು ಎಷ್ಟು ಹೊತ್ತು ಮಾಡ್ತೀಯ ನಡಿ. ಸಾವಿತ್ರಮ್ಮನ ಬೆಳಗ್ಗೆ 8 ಗಂಟೆಗೆಲ್ಲ ಅಡುಗೆ ಮಾಡಿಕ್ಕಿತ್ತಾಳೆ.
ಸಾರ್ಕ ಒಗ್ಗರಣೆ ಹಾಕ್ಬೇಕು, ಹಾಕ್ಬಿಟ್ಟು ಎತ್ಕೊಂಬತ್ತೀನಿ ನಡಿ, ಅಲ್ಲೇ ತಿನ್ನಿಯ.
ಬೇಡ ಬೇಡ, ನಂಗೆ ಮಲ್ಕೊಂಡು ಹಾಸಿಗೆ ಮೇಲೆ ಊಟ ತಿಂದ್ರೆ ಆಗಲ್ಲ.
ಮತ್ತೆ ಇಲ್ಲೇ ಕುತ್ಕೊ ಎತ್ಕೊಂಬತ್ತೀನಿ.
ಲೈ ಬಿಟ್ರೆ ನನ್ನ ಬಿಟ್ರೆ.
ಎಲ್ಲ ಬಿಡೋದು ನಿನ್ನ? ಹಾ, ಎಲ್ಲಿ ಬಿಡೋದು? ಬಾಯಿ ಮುಚ್ಕೊಂಡಿದ್ರೆ ಸರೋಯ್ತು, ಇಲ್ಲ ಅಂತಂದ್ರೆ ಇಲ್ಲೇ ಗುಳಿ ತೆಗೆದು ಊತಾಕ್ಬಿಡ್ತೀನಿ ನನ್ನ ಮಗನ. ಎಷ್ಟೋ ನಿಮ್ದು ತಿಕ್ಕ ಕಂಚಲೆ? ಹಾ, ಏನ್ ಯಾರು ಇಲ್ಲ ಅನ್ಕೊಂಬಿಟ್ಟಿದ್ಯೇನ? ಹಾ, ಅದೆಲ್ಲ ಹಿಂದಕ್ಕೋಯ್ತು, ಇವಾಗ ನಾವಿದ್ದೀರಿ, ತುಳ್ದಾಕ್ಬಿಡ್ತೀರಿ, ಹುಷಾರು. ನಿಮ್ಮ ಮಾತುಗಳು ಏನು ನಡೆಯಲ್ಲಪ್ಪ ಇಲ್ಲೇ, ಬಾಯಿ ಮುಚ್ಕೊಂಡಿದ್ರೆ ಸರಿ. ಏನಪ್ಪ ಏನಪ್ಪ ಈ ಜನಗಳು, ಅಬ್ಬಬ್ಬಬ್ಬ, ನನ್ನ ಗಂಡು ಗುರುವೇ ಇಲ್ಲ. ಓಹೋ, ಇವಾಗ ಕಟ್ಕೊಂಬಂದ್ಬಿಟ್ಟು ನಿನ್ ಗಂಡಾಗೋಗ್ಬಿಟ್ನು. ಅಯ್ಯಮ್ಮ, ನಾ ಮರ್ಯಾದೆ ಇಲ್ದಿರೋ ಹೆಂಗ್ಸೆ, ನಿಮ್ಮಂಥವ್ರನ್ನೆಲ್ಲ ಊರಾಗ ಇಟ್ಕೊಂಡಿದ್ದೀರಲ್ಲ, ನಮ್ದು ತಪ್ಪು.
ಲೈ ಯಾರ್ದ ಊರು? ನಿಮ್ಮ ಅಪ್ಪಂದೇನ ಊರು?
ನಿಮ್ಮಪ್ಪಂದೇನಲ್ಲ ಈ ಊರು? ಹಾ, ನಿಮ್ಮಪ್ಪಂದ? ನಮ್ಮ ಹತ್ರ ದೂಸರ ಮಾತಾಡಿದೆ ಅಂದ್ರೆ ಗ್ವಾಮ ಇಸ್ಬಿಡ್ತೀನಿ. ರಘು, ನೀನು ಅದೇ ತಿಥಿ ಮಾಡ್ಬೇಕಂತಲ್ಲ, ಹೋಗಪ್ಪ ಹೋಗಿ ಎಲ್ಲ ತಗೊಂಬೋಗು. ನಾನು ಒಂದು ಕಡೆಯಿಂದ ಎಲ್ಲರಿಗೂ ಹೇಳ್ಕೊಂಬತ್ತೀನಿ ಹೋಗು, ತಿಥಿ ಊಟಕ್ಕೆ ಬರ್ರಿ ಅಂತ. ಫಸ್ಟ್ ಹೋಗಿ ನೀನು ಇಲ್ಲಿಂದ. ಹೋಗ್ತೀನಿ ಕೃಷ್ಣಣ್ಣ, ಹೋಗೇ ಓದ್ತೀನಿ, ಇವನ್ ತಿಥಿ ಮಾಡೇ ಮಾಡ್ತೀನಿ. ಹೋಗ್ ಹೋಗ್, ಅದೇ ತಗೊಂಬರ್ಬೇಕು ತಗೊಂಬೋಗು. ನಮ್ಮನ್ನೆಲ್ಲಾನು ಬಿಟ್ಟು ಕೈಲಾಸಕ್ಕೆ ಸೇರ್ಕೊಂಡ ವಿರೂಪಾಕ್ಷಪ್ಪನ ಹೋಗ್ಬಿಟ್ನೋ ಹೋಗ್ಬಿಟ್ನೋ. ನಮ್ಮ ನೆಲ ಬಿಟ್ಟು ಕೈಲಾಸ ಸೇರ್ಕೊಂಡ ವಿರೂಪಾಕ್ಷಪ್ಪನ ಹೋಗ್ಬಿಟ್ನೋ ಹೋಗ್ಬಿಟ್ನೋ. ನಮ್ಮ ನೆಲ ಬಿಟ್ಟು ಕೈಲಾಸ ಸೇರ್ಕೊಂಡ ವಿರೂಪಾಕ್ಷಪ್ಪನ ಹೋಗ್ಬಿಟ್ನೋ ಹೋಗ್ಬಿಟ್ನೋ.
ಅಣ್ಣ, ಇವಾಗ ಟ್ರೈನ್ ಮಾತು, ನಡಿ ಒಳಕ್ಕೆ, ನಡಿ ಒಳಕ್ಕೆ. ಏ ರಾಜಾ, ಬರ ಇಲ್ಲಿ.
ಹೌದಮ್ಮ, ವರ್ ವರ್, ಅದೇ ಕೆಲಸ ನೋಡೋದು, ನಾನು ಇಲ್ಲಿದ್ದೀನಿ ಹೋಗ್ರೆ. ರುದ್ರ, ನಂದೊಂದು ಕೊನೆ ಆಸೆನಪ್ಪ, ಕೊನೆ ಆಸೆ ನೀನು ತೀರ್ಸಬೇಕು. ಏನ್ ಕೃಷ್ಣಮ್ಮ, ಅದೇನು ಹೇಳು, ಅದೆಷ್ಟು ಕಷ್ಟನಾಗ್ಲಿ ತೀರ್ಸ ತೀರಿಸ್ತೀನಿ. ಈಗ ಅವ್ನು ತಿಥಿ ಮಾಡಿ ಊರೆಲ್ಲರಿಗೂ ಊಟ ಆಗ್ಬೇಕಪ್ಪ, ಊಟ ಆಗ್ಲೇಬೇಕು ಅಷ್ಟೇ ತಾನೇ, ಹಾಕೋಣ ಬಿಡು. ರುದ್ರ ಬಾ, ಪೇಟೆಗೆ ಹೋಗಿ ಬರೋಣ, ಒಂದಷ್ಟು ಸಾಮಾನು ಬೇಕು ತಕೊಂಬರೋಣ ಬಾ. ಕೂಟ್ರಿಲ್ಲ ಅನ್ಸುತ್ತೀನಿ, ಅದ್ರಾಗೆ ಹೋಗೋಣ ಶಿವ. ನಾವು ಬರೋರ್ಕಿಲ್ಲ ಇಲ್ಲ ನೀನು ಹೆಂಗ್ಸ್ರವ್ರೆ ಇರ್ತೀನಿ ಹೋಗ, ನಾನು ನೋಡ್ಕೊಂತೀನಿ ಹೋಗ. ಯಾವನ್ ಬರ್ತಾನೆ ಬರ್ಲಿ. ಕಾಮ ಕಾಮ, ಬೇಜಾರು ಮಾಡ್ಕೊಬೇಡ ನೀನ, ಬೇಜಾರು ಮಾಡ್ಕೊಳೇ ಬೇಡ. ಹೋದ್ರೆ ಅವನೇ ಹೋದ್ನದ ಪೀಡೆ ಒಂದೈದು. ನಾನು ಹೇಳ್ದೆ ಕಲ್ದಿಲ್ಲ ಅಂತ ತಿರ್ಗಾ ಅಳ್ತಾವಳೆ. ಅಯ್ಯಯ್ಯ, ಕೃಷ್ಣ ಎಷ್ಟು ಮೋಸ ಮಾಡ್ಬಿಟ್ಟು ನೋಡು. ಹೋದ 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 ಹೋದ. ಇಲ್ಲಿಗ ಬಾರ, ಮನ್ಕೊಂಡ್ ಹೋಗಿ ಬರೋಣ. ನಾ ಬರಲ್ಲ ಹೋಗು, ನಾ ಬರಲ್ಲ, ಇಲ್ಲ ಇರ್ತೀನಿ. ಏ ಪಾದ್ಗಳ ಬರಲೇ, ಎದ್ ಬಾರ, ಊಟ ತಿನ್ಬಿಟ್ಟು ಬರೋಣ ಬಾರ. ಶಿವ, ಊಟ ತಿಂದೋ ಇಲ್ಲ, ಒಂಚೂರು ತಿನ್ ಬಾಪ. ಬಾಬಾ ಹೋಗು, ಊಟ ಮಾಡ್ಕೊಂಬೋಗು. ಊನತ್ತೆ ಹೊಟ್ಟೆ ಹಸಿತೈತೆ ಪಾಪ, ಬಾ ತಿನ್ ಬಾ, ಬಿಸಿ ಅಡುಗೆ ಮಾಡಿದ್ದೀನಿ ತಿನ್ ಬಾ. ಹ್ಞೂ ಗಿಡ್ಡಣ, ಹಾ ಇವನು ಮಾಡ್ಕೊಂಡಾಗ ಇಲ್ಲೇ ಕೆಳಗ ಬಾ, ಊಟ ತಿನ್ಬಿಟ್ಟು ಬರಲ್ಲೇ. ನಾನು ತಿಥಿ ಊಟನೇ ತಿನ್ನೋದು, ಮನೆ ಊಟ ಬೇಡ. ತಿಥಿ ಊಟ ತಿನ್ನೋರ್ಗು ಇಲ್ಲಿಂದ ನಾನು ಕದ್ಲಲ್ಲ. ಅಯ್ಯಪ್ಪ ಆಗಲ್ಲ, ನಾನು ತಿನ್ಬಿಟ್ಟು ಬಂದಿದ್ದೀರ. ಏ ಕಾಮ, ನಂಗೂ ಒಂಚೂರು ಇಲ್ಲ ಇಕ್ಕು ಊಟ. ಬಾ ಕೃಷ್ಣ, ತಿನ್ಬಾರ. ಆಯಪ್ಪನು ಕರ್ಕೊಂಬ, ಟೀಚರ್ ಅಮ್ಮನ ಗಂಡನ. ಏ ಬಾರ, ಈಗ ಕರ್ಕೊಂಬ, ನಾನು ಇಲ್ಲೇ ಕೂತ್ಕೊಂಡು ತಿಂತೀನಿ. ಇಲ್ಲಪ್ಪ ವಾಸೆ. ಅಯ್ಯ, ನಿಮ್ಮ ಪಾಸ್ಪೋರ್ಟ್ ತಾತೇನಿರಲೇ, ತಾತೇನಿರ, ಇನ್ನೇನು ಮಾಡ್ತೀಯಾ? ನಮ್ಮ ಅಂಬುಜಿ ಚಿಕ್ಕೋನ್ ಕರ್ಕೊಂಡ ಪೇಟೆಗೆ ಹೋದ್ಲ, ಅದೆಷ್ಟೊತ್ತಾಯ್ತು ಹೋಗಿವ್ಳ, ಬರ ಇಲ್ಲ. ಬಂದವಳೆ ಅಂತ ನಾನು ಅಲ್ಲಿಂದ ಇಲ್ಲಿಗೆ ಬನ್ನಿ, ಇನ್ನೂ ಬಂದಿಲ್ಲ. ನಿಧಾನ ಎತ್ಕೊಂಡೋಗಲ್ಲಿಕ್ಕಪ್ಪ.
ಆಮಮ್ಮ ಗುಂಡಾಳಮ್ಮ, ಸುಸ್ತಾಗೋಯ್ತು.
ಇದೇನ ಇಷ್ಟೊತ್ತು ಮೂಟೆ? ಲೇ, ಕತ್ತಾಗಿನ ಸರ ಎಲ್ಲೇ ಅಂಬುಜಿ?
ನೀರು ಕುಡಿಬೇಕಮ್ಮ, ನಾನು ಓದ್ತೀನಿ.
ಅಯ್ಯ, ಅಷ್ಟು ದೊಡ್ಡದೇನು ಕೇಳಕ, ಸುಮ್ಮನೆ ಚುಚ್ಚುತ್ತದೆ, ಅದಕ್ಕೆ ತೆಗ್ದಿಕ್ಬಿಟ್ಟು ಇದನ್ನ ಹಾಕೊಂಡು ಹೋದ್ನೆ. ಲೇಯ್, ನನ್ನ ಹತ್ರ ಸುಳ್ಳು ಹೇಳ್ಬೇಡ. ಇಷ್ಟು ವರ್ಷಗಳಿಂದ ಹಾಕೊಂಡೋಳು, ಇವಾಗ ಚುಚ್ಚುತ್ತದೆ ಅಂತ ಹೇಳಿದ್ರೆ ನಂಬೋ ಮಾತಾ? ಎಲ್ಲ ಸರ ಒಳಗೆ ಎತ್ತಿಕ್ಕಿದ್ದೀನಕ್ಕ, ಒಳಗೆ ಎತ್ತಿಕ್ಕಿದ್ದೀನಿ. ತೋರ್ಸ್ ಬಾ, ತೋರ್ಸ್ ಬಾರೆ. ಅಯ್ಯೋ, ಎತ್ತಿಕ್ಕಿದ್ದೀನಿ ಅಂದ್ರೆ ಎತ್ತಿಕ್ಕಿದ್ದೀನಿ, ಅದನ್ನ ತೋರ್ಸೋದೆಲ್ಲ ಏನು? ಇದೇನು ಮೂಟೆ? ಬಟ್ಟೆ ಒಗೆಯೋ ಸೋಪು, ನಮ್ಕ ಮೈ ಸೋಪು, ಸರ್ಪು, ಆಮೇಲೆ ಬೇಳೆಕಾಳುಗಳು, ಅದೇನೋ ಕಡಲೆಬೇಳೆ, ಕಡಲೆ ಬೀಜ, ಕಡಲೆಪಪ್ಪು ಅವೆಲ್ಲ ಕೇಳಿದ್ಲು. ಎಣ್ಣೆ, ಮೈದಾ ಹಿಟ್ಟು, ಆಮೇಲೆ ಇನ್ನು ಏನೇನೋ ಸರಕುಗಳು. ಹ್ಞೂ, ಎಲ್ಲ 3,500 ರೂಪಾಯಿ ಆಯ್ತಕ್ಕ ಇಷ್ಟು ಸರಕು ತರಪಟ್ಕೆ. ದೊಡ್ಡನಿಲ್ಲ, ದೊಡ್ಡವನ್ ಸಿಕ್ಕಿದ್ನು, ಕಾಸು ಸಾಲಿಲ್ಲ ಅಂತ ವಾಪಸ್ ಬರ್ತಾ ಇದ್ನು. ಆಮೇಲೆ ಕೊಟ್ನಿ ಕಾಸು, ತಿರ್ಗಾ ತಕೊಂಡು ಪೈಪುಗಳು ಎತ್ಕೊಂಡು ಹೋದ್ನು, ಅವ್ನು ತೋಟದ ಹತ್ರಕ್ಕೆ ಹೋದ್ನು. ಬೆಳಗ್ಗೆ ಅವ್ನು ನೀನು 5,000 ಕೊಟ್ಟಿತ್ತಾನೆ, ಇನ್ನು ಮಿಕ್ಕಿದ ದುಡ್ಡು ಎಲ್ಲಿಂದ ಬಂತೆ ನಿಂಕ?
ಎಲ್ಲಿ ನಂದಾನ ಬಂತು ಬಿಡಕ ಬಿಡು, ಅದ್ರ ಕತೆ ಏನು? ಸಂಸಾರ ಅನ್ಬೇಕು ಒಂದ್ ಬರ್ತದೆ ಒಂದ್ ಓದ್ತದೆ, ಅದನ್ನ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಆತದ? ಕಾಪು ಪುಡಿ ಎಲ್ಲ ಒಂದ್ ಸರ ಸರನೇ ತಂದ್ಬಿಟ್ಟಿದ್ದೀನಿ. ಹ್ಞೂ, ಅವಳ ಬೆಲ್ಲ ಕರ್ಗೋದೇ ಇಲ್ಲ ಅತ್ತೆ ಅಂದ್ಲು, ಅದಕ್ಕೆ ಸಕ್ಕರೆ ಒಂದ್ 4 ಕೆಜಿ ತಂದಿದ್ದೀನಿ. ಲೇ ತಂದಿದ್ಯಾ ಬಿಟ್ಟಿದ್ಯಾ ಅದೆಲ್ಲ ಕತೆ ಬೇಡ, ಎಲ್ಲ ಸರ ಸರ ಎಲ್ಲಿ ಅಂತ ಹೇಳು ನಂಗೆ ಫಸ್ಟು. ನಿಂದೊಳೆ ಕತೆ ಆಯ್ತು ಬಿಡು. ಅದು ಏನಂತಕ ಏನಾಯ್ತು ಸುನಂದಿಗೆ ಒಂದು ಕತೆ ಏನಾಯ್ತು? ರಾಜನ್ ಬಂದು ರಘುನ ಒಯ್ಯಕ್ ಹೋದ್ನು, ಅಷ್ಟೊತ್ತ ರುದ್ರನು ಶಿವನ್ ಬಂದ್ರು. ನೀನ್ ಪ್ಯಾಟಿಂದ ಬಂದಿದ್ಯೇನೋ ಅಂತ ಬಂದ್ರೆ ಎಲ್ಲ ಬಂದೇ ಇಲ್ಲ, ಇವಾಗ ಬಂದಿದ್ಯಾ? ರಘು ನೋಡಿಯಕ್ ಹೋಗಿದ್ರು. ಹ್ಞೂ, ಅವನೇ ರಾಜನು, ಅವ್ನ್ ದುರಾಂಕಾರ ಜಾಸ್ತಿ ಅಲ್ಲ. ಅಲ್ಲಕ್ಕ ಈ ವಯಸ್ಸಿನಾಗ ಏನಕ್ಕ ಅವ್ನು ಬಂದಿರೋದು? ಊರಾಗೆಲ್ಲ ನೆಗಿತಾವ್ರೆ, ಏನಮ್ಮ ಈ ವಯಸ್ಸಿನಾಗ ಈ ಕೆಲಸ ಮಾಡೋನೆ ಅಂತ. ಥೂ, ಹೆಂಗಸ್ಕಿರ್ಬೇಕು ಮಾನ ಮರ್ಯಾದೆ ತಕಳೆ, ಹೆಂಗಸ್ಕಿರ್ಬೇಕು ಮಾನ ಮರ್ಯಾದೆ. ಅವ್ನು ಗಂಡಸು ಬಿಡು, ಬಿಟಾಕಿ ನಾವು ಸುದ್ದಿ ಮಾತಾಡಿ ಏನು ಪ್ರಯೋಜನ? ಆ ಕಾಲದಿಂದ ಹಂಗೆ ಬರ್ಬಿಟ್ಟಮ್ಮ ಜಯಮ್ಮನು ಸುನಂದೆ. ಏನತ್ತೆ ಒಂದು ಮೂಟೆ ಹೊತ್ಕೊಂಬಂದಿದ್ಯಾ? ಹ್ಞೂ ಹೊತ್ಕೊಂಬಂದಿದ್ದೀನಿ ಬಾರೆ, ಇನ್ನು ಬೇಕಲ್ಲ ಎಲ್ಲಾನು. ಓಹೋ ಪರವಾಗಿಲ್ಲ, ಮಾವನ್ ಇಲ್ದಿದ್ರು ಸಂಸಾರ ನಡ್ಸಂಗಿ ಮಟ್ಟಕ್ಕಿದ್ದೀಯಾ ನೋಡಂಗಿದ್ರೆ. ಓ ಏನ್ ನಿಂತೋಗ್ಬಿಡ್ತದೆ ನಾನು ನಿಮ್ಮ ಮಾವನ್ ಇಲ್ಲ ಅಂತಂದ್ರೆ. ನೀನ್ ಕೆಲ್ಸ ನೋಡಲೆ, ಕೆಲ್ಸ ನೋಡೆ, ಲತ್ತು ಆಡ್ದತ್ರಕ್ಕೆ ಹೋಗಿ ಅಂತ ನಾನಂದ್ರೆ ಅಲ್ಲಿ ಕೊಡೋಗಿದ್ಯಾ ಪುದುಕನ ಪಾಪನ ಹೇಳಿದ ತಕ್ಷಣ. ಅತ್ತೆ ಗೌಂಡನ ಸುನಂದಿನ ಕೂಗ್ಬಿಟ್ಟ ನಮ್ಮನೆಗೆ ಒಂದ್ ದಿವಸ ಒಬ್ಬಟ್ಟು ಊಟ ಹಾಕ್ಬೇಕತ್ತೆ. ಅದೇನು ನಮ್ಮನೆಗೆ ಒಬ್ಬಟ್ಟು ಊಟ ಹಾಕೋದು ಅವ್ರಿಬ್ರಕ? ಅಕ್ಕೊಂಡು ಎಂತ ಕೆಲಸ ಮಾಡೋನೆ ನೀನ್ ತಕೊಂಡೋಗ್ಬಿಟ್ಟು ಅವ್ರಿಬ್ರಿಗೂ ಊಟ ಹಾಕಲ್ಲ ಅಂತಂದ್ರೆ ಆತದ? ಆ ಕಿತ್ತೋಗಿರೋ ಕೆಲಸ ನಿಂಗೆ ಎಂತೋ ಕೆಲ್ಸನಾ? ಲೇ ಹಾಕ್ತೀನಿ ನೋಡ್ಕೊ ಗೂಬಿಲ್ ಕೆಟ್ಟ. ಅಲ್ಲಿ ಅಮ್ಮ ನನ್ನ ಗಂಡನೇ ನಾ ಕರ್ಕೊಂಡೋಗಿ ಅವಳು ಮದುವೆಗೆ ಆಗಿದ್ದಿದ್ರೆ ಏನ್ ಮಾಡೋದ? ಆ ಗೌಂಡು ಮದುವೆ ಆಗಬಿಟ್ಕೆ ಸರೋಯ್ತು, ಇಲ್ಲ ಅಂತಂದಿದ್ರೆ ಹ್ಞೂ ಆಗ್ಬಿಡ್ತಾಳೆ ಆಗ್ಬಿಡ್ತಾಳೆ. ಪರ್ಕೆತ್ಕೊಂಡು ಹಿಂದ್ ಬಿದ್ರೆ ಮದುವೆ ಆಗ್ಬಿಟ್ಟು ಬಂದ್ಮೇಲೆ ಹಿಂದ್ ಬಿದ್ದಂಗೆ ನೀನ್ ಪರ್ಕೆತ್ಕೊಂಡು ಬಾಯಿ ಮುಚ್ಕೊಂಡು ಅವ್ರಿಬ್ರು ಕರ್ದು ಒಬ್ಬಟ್ಟು ಊಟ ಹಾಕು. ಅಕ್ಕ ಅಲ್ಲೆಲ್ಲ ಇದ್ರೆ ಕೊಡಕ ಸರಿಯಾಗಿ ಹಾಕ್ತೀನಿ ಇವ್ಳು ನೋಡಿಯ, ಮುಂದ್ಗಡೆ ನಲ್ಗೆಲ್ಲ ಉದ್ರೋಗ್ಬಿಡ್ಬೇಕು. ಕಿತ್ತೋದ ಅವ್ನು ಕೂಗ್ಬಿಟ್ಟ ಊಟ ಹಾಕ್ಬೇಕಂತೆ ಊಟ. ಮಾನ ಮರ್ಯಾದೆ ಇದ್ದೊಳೆ. ಹೌದು ನೀನ್ ಸರ ಇಲ್ಲ ಏನಾಯ್ತು ಸರ? ಎತ್ತಿ ಒಳಗಿಕ್ಕಿದ್ದೀನಿ ಯಾಕ? ಏನೋ ನಂಗೆ ಅನುಮಾನ. ಏನನ್ ಮನೆನೇ ಅದ್ನೇನೋ ಮಾರ್ಬಿಟ್ಟು ಸಂಸಾರಕ್ಕೆ ಎಲ್ಲ ತಕೊಂಬಂದೇನೋ ಅಂತ ಅನುಮಾನ ನಂಕ. ಓಹೋ ಇವಳಿಗೆಲ್ಲ ಅನುಮಾನಗಳು ಬಂದ್ಬಿಡ್ತಾವೆ ಇಲ್ದಿದ್ದು. ಎತ್ಕ ನಡಿಯ ಮೂಟೆ ಒಳಕ.
ಮುಂದುವರಿಯುವುದು.